ಹಾಯ್, ಹಲೋ, ನಮಸ್ಕಾರ. I T V news ನೋಡ್ತಾ ಇರುವಂತಹ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಎಲೆ ಮರೆ ಕಾಯಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಿಮಿಕ್ರಿ ಮಂಜು. ಎಸ್, ಇವತ್ತು ದಿವಸ ಟಿಕ್ ಟಾಕ್ ಅಂತ ಹೇಳಿ ಹಲವಾರು ಜನ ಟಿಕ್ ಟಾಕ್ ಇಂದ ಅವರವರ ಪ್ರತಿಭೆಗಳನ್ನ ಹೊರಹೊಮ್ಮಿಸ್ತಾ ಇದ್ದಾರೆ. ಆ ಟಿಕ್ ಟಾಕ್ ಇಂದ ನಮ್ಮ ಮೈಸೂರು ಅಂದ್ರೆ ದಕ್ಷಿಣ ಕಾಶಿ ಅಂತಾನೆ ಹೆಸರಾಗಿರುವಂತಹ ನಂಜನಗೂಡಿನ ಒಬ್ಬ ಚಿಕ್ಕ ಕಲಾವಿದೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಕಣ್ರಿ. ಈ ಕಲಾವಿದೆ ಮೈಸೂರಿನ ಎಲ್ಲಾ ಸ್ಟೇಜು, ಯುವ ದಸರಾ, ಯುವ ಸಂಭ್ರಮ, ಫ್ಲವರ್ ಶೋ, ಈ ಎಲ್ಲಾ ಕಾರ್ಯಕ್ರಮ ಅಟೆಂಡ್ ಮಾಡಿ ಆ ಡಬ್ಸ್ಮ್ಯಾಶ್ ಕ್ವೀನ್ ಅಂತಾನೆ ಹೆಸರಾಗಿರುವಂತ ನಮ್ಮ ಹಾಸಿನಿ ಗೌಡ ಅವರು ನಮ್ ಜೊತೆ ಇದಾರೆ. ಸೊ ಹಾಸಿನಿ ಗೌಡ ಅವ್ರನ್ನ ಇಂಟರ್ವ್ಯೂ ಮಾಡ್ಕೊಡ್ತೀನಿ. ನೋ ಮಾತಾಡ್ತಾ ಇರೋ ಪಟಾಕಿ ತರ ಮಾತಾಡ್ತಾರೆ, ಸಖತ್ತು ಕ್ವಾಟ್ಲೆ, ಸಖತ್ತು ತೀಟ್ಲೆ, ನೋಡಕ್ಕೆ ಮಾತ್ರ ಡಿಸೆಂಟ್ ತರ ಇರ್ತಾರೆ. ನೋಡೋಣ, ಮಾತಾಡ್ಸೋಣ. Hi Hasini Gowda.
Hi sir, first of all I T V news ಎಲ್ಲ ನೋಡ್ತಿರುವಂತ ಪ್ರೇಕ್ಷಕರಿಗೂ ನಿಮ್ಮ ಹಾಸಿನಿಗೌಡ ಪ್ರೀತಿಯ ನಮಸ್ಕಾರಗಳು.
ಹಬ್ಬ, ಹಾಸಿನಿ ಗೌಡ ಅಂತ ಹೆಸರು ಹೇಗ್ ಬಂತು ನಿಮ್ಗೆ?
ಅದೊಂದು ದೊಡ್ಡ ಕತೆ ಸರ್.
ದೊಡ್ಡ ಕತೆ, ಚಿಕ್ಕದಾಗಿ ಹೇಳಿ ನೋಡೋಣ.
ನಮ್ಮಪ್ಪ ಅಮ್ಮ ಹೆಸರು ಇಟ್ಟಿದ್ ನಾಮಕರಣ ಮಾಡಿದ್ರು, ಅದರಿಂದ ನನ್ಗೆ ಹೆಸರು ಬಂತು ಸರ್.
ಸಬಾಷ್. ನೋಡಿ, ಇನ್ಯಾರಿಗೂ ಅವ್ರು ನಾಮಕರಣ ಮಾಡಿರಲ್ಲ, ಅವ್ರ ಅಪ್ಪ ಅಮ್ಮ ಮಾತ್ರ ಇವ್ರಿಗೆ ಮಾತ್ರ ನಾಮಕರಣ ಮಾಡಿ ಇವ್ರಿಗೆ ಒಂದ್ ಹೆಸರು ಇಟ್ಟಿದ್ದಾರೆ, ಅದು ಹಾಸಿನಿ ಗೌಡ ಅಂತ. ಆ ಹಾಸಿನಿ ಗೌಡನೇ ರೀ ಇವತ್ತು ದಿವಸ ಮೈಸೂರು ಜನನ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದೆ ಅಂತ ಅಂದ್ರೆ ಟ್ಯಾಲೆಂಟ್ ಏನು ಅಂತ ಕೇಳ್ತೀನಿ. ಮೇಡಮ್ ಅವ್ರೆ, ನಿಮ್ಮ ಟ್ಯಾಲೆಂಟು ಟಿಕ್ ಟಾಕ್ ಇಂದ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಈ ಟಿಕ್ ಟಾಕ್ ಹೇಳ್ಕೊಟ್ಟಿದ್ ಯಾರು ನಿಮ್ಗೆ?
ನಮ್ಮ ತಾಯಿ ಸರ್.
ನಿಮ್ಮ ತಾಯಿ. ನಿಮ್ ತಾಯಿಗೆ ಆಕ್ಟರ ನಿಮ್ ತಾಯಿ
ಇಲ್ಲ ಸರ್,
ಇಲ್ವಾ? ಸೊ ನಿಮ್ ತಾಯಿ ಹೇಳ್ಕೊಟ್ರು, ನೀವು ಮಾಡಿದ್ರಿ. ಸೊ ಮಾಡಿದಾಗ ಎಲ್ಲೆಲ್ಲಿ ನೀವು ಫಂಕ್ಷನ್ಗಳು ಕೊಟ್ಟಿದ್ದೀರಾ?
ಬೆಂಗಳೂರು, ನಂಜನಗೂಡು, ಮೈಸೂರಲ್ಲೆಲ್ಲ ಕೊಟ್ಟಿದ್ದೀನಿ ಸರ್.
ಮೈಸೂರೆಲ್ಲ ಕೊಟ್ಟಿದ್ದೀರಾ. ಹಾಗಿದ್ರೆ ವೀಕ್ಷಕರು ಕಾಯ್ತಾ ಇರ್ತಾರೆ, ಏನಪ್ಪಾ ಡಬ್ ಸ್ಮ್ಯಾಶ್ ಕ್ವೀನ್ ಅಂತ ಹೇಳ್ತಾರೆ, ಇವ್ರಿಗೆ ಬರೀ ಆಕ್ಟಿಂಗ್ ಮಾಡ್ಲಿಕ್ಕೆ ಬರುತ್ತಾ, ಯಾರೋ ಹೇಳಿದ ಡೈಲಾಗ್ಗೆ ಇವ್ರು ಇವ್ರು ಲಿಪ್ ಮೂವ್ಮೆಂಟ್ ಮಾಡ್ತಾರಾ, ಅಥವಾ ಇವ್ರದ್ದು ಏನೋ ಡೈಲಾಗ್ ಹೇಳ್ತಾರಾ ಅಂತ ಪ್ರೇಕ್ಷಕರಿಗೆ ಅಥವಾ ವೀಕ್ಷಕರಿಗೆ ಒಂದು ಕನ್ಫ್ಯೂಸ್ ಇರುತ್ತೆ. ನಿಮ್ಗೆ ಡೈಲಾಗ್ ಹೇಳಕ್ ಬರುತ್ತಾ?
ಹಾ, ಹೇಳಕ್ ಬರುತ್ತೆ.
ಹಾಗಿದ್ರೆ ಹಾಗೆ ಬಿಡಿ ಮತ್ತೆ ಒಂದು ಡೈಲಾಗ್ನ ನಮ್ಮ ಪ್ರೇಕ್ಷಕರಿಗೆ.
ಕಪ್ಪೆರಾಯ ಯಾವಾಗ್ಲೂ ಮೂತ್ರ ತಿಂದ್ರಿಸ್ಕೊಂಡೇ ಇರ್ತಾರೆ. ಗಂಡನಾಗೆಲ್ಲ ಬೈಬಾರ್ದಮ್ಮ, ಗಂಡ ಅಂತ ಗಂಡ, ಅವನ ಅಜ್ಜಿ ಪಿಂಡ. ಚಿಕ್ಕೊಂಡಿರ್ಬೇಕಾದ್ರೆ ರಮ್ಮ ಅವನ್ಗೆ ಕಪ್ಪೆ ನುಂಗಿಸ್ಬಿಟ್ಟಿರ್ಬೇಕಂಟಿ, ಯಾವಾಗ ನೋಡಿದ್ರು ವಟ ವಟ ಅಂತ ಬೈತಾನೆ ಇರ್ತಾನೆ.
ವಾವ್, ಸೂಪರ್ ರೀ, ಏನ್ ಡೈಲಾಗು. ಈ ತರನೇ ನಿಮ್ಮ ಚಿಕ್ಕ ಚಿಕ್ಕ ಕಲಾವಿದರು ನಿಮ್ಮ ಮನೇಲಿರುವಂತ ಪುಟಾಣಿಗಳಿಗೆ ಒಂಚೂರು ಪ್ರೋತ್ಸಾಹ ಕೊಟ್ಬಿಟ್ರೆ ಇಡೀ ಇಂಡಿಯಾನೇ ಕೊಂಡಾಡುವಷ್ಟು ಆ ಒಂದು ಕಲಾವಿದರು ನಿಮ್ಮಲ್ಲೇ ಇರ್ತಾರೆ. ನಿಮ್ಮ ಪ್ರತಿಭೆಗಳನ್ನ ನೀವೇ ಹುಡುಕಿದ್ರೆ ಚಂದ. ಆ ಕೆಲ್ಸನ ಇವ್ರ ಮನೆಯವ್ರು ಮಾಡಿದ್ದಾರೆ. ಸೊ ಇವ್ರ ತಂದೆ ತಾಯಿ ಹೆಸರನ್ನ ಮರ್ತ್ಬಿಟ್ಟೆ. ಸೊ ಇವ್ರ ತಂದೆ ಹೆಸರು ಕೇಳೋಣ. ನಿಮ್ಮ ತಂದೆ ತಾಯಿ ಹೆಸರೇನು?
ಮನೋಜ್ ಕುಮಾರ್, ಅನಸೂಯ,
ತಾಯಿ ಹೆಸರು? ಏನ್ ಓದ್ತಾ ಇದೀರಾ ನೀವು?
Second standard.
Second standard. ಎಷ್ಟು ವರ್ಷದಿಂದ ಓದ್ತಾ ಇದೀರಾ?
ಎಷ್ಟು ವರ್ಷ ಅಂದ್ರೆ ಫಸ್ಟ್ ಇಯರ್.
ಇದೇ ಫಸ್ಟ್ ಇಯರ್ ಇಂದ ಓದ್ತಾ ಇದೀನಿ ಅಂತ ಹೇಳೋದು. ಅದೇ ಬೇರೆ ಹುಡುಗರಾಗಿದ್ರೆ ಸರ್ ಎರಡು ವರ್ಷದಿಂದ ಓದ್ತಾ ಇದೀನಿ, ಮೂರು ವರ್ಷದಿಂದ ಓದ್ತಾ ಇದೀನಿ ಅಂತ ಹೇಳೋರು. ಆದ್ರೆ ಇವಳು ಬುದ್ಧಿವಂತೆ ಅಲ್ವಾ, ಅದಕ್ಕೆ ಇದೇ ಫಸ್ಟ್ ಇಯರ್ ಫಸ್ಟ್ ಸತಿ ಅಂತ ಹೇಳ್ತಿದ್ದಾರೆ. ಸೂಪರ್ ಹಾಸಿನಿ. ನಿನ್ನ ಆಂಬಿಷನ್ ಅಂತ ಇರುತ್ತೆ ಕೆಲವರೆಗೂ, ಆ ನಾನು ಓದಬೇಕು ಅಥವಾ ನಾನು ಆಕ್ಟರ್ ಆಗಬೇಕು ಅಥವಾ ನಾನು ಏನೋ ಮಾಡ್ಬೇಕು ಅಂತ ಒಂದು ಆಂಬಿಷನ್ ಅಂತ ಇರುತ್ತೆ. ನಿನಗೆ ಯಾವ ತರ ಆಂಬಿಷನ್ ಇದೆ?
ಸರ್, ನನಗೆ ಓದಕ್ಕಂದ್ರೆ ತುಂಬಾ ಇಷ್ಟ. ನಾನು ದೊಡ್ಡ ಆಕ್ಟರ್ ಆಗಿ ನನ್ನ ತಂದೆ ತಾಯಿ ಖುಷಿ ಪಡ್ಬೇಕು ಅಂತ ಆಸೆ ಸರ್ ನನಗೆ.
ಎಸ್, ಇವಳು ಓದಕ್ಕೂ ಇಷ್ಟ, ಹಾಗೆ ದೊಡ್ಡ ಆಕ್ಟರ್ ಆಗಿ ತಂದೆ ತಾಯಿನ ಖುಷಿ ಪಡಿಸ್ಬೇಕು ಅನ್ನೋದು ಇವಳಿಗೆ ತುಂಬಾ ಇಷ್ಟ. ಹಾಗೆ ನೀವು ಏನೇನು ಇದ್ರ ಜೊತೆಗೆ ನೀವೇನೇನ್ ಮಾಡ್ತೀರಾ ಹಾಸಿನಿ ಅವರೇ?
ಟಿಕ್ ಟಾಕು ಮಾಡ್ತೀನಿ, ಸ್ಕೂಲ್ಗೆ ಹೋಗ್ತೀನಿ. ಎಕ್ಸಾಮ್ ಇರೋದಂದ್ರೆ ಆಗಲ್ಲ ನನಗೆ.
ಎಕ್ಸಾಮ್ ಇರೋದ್ರಿಂದ ಆಗ್ತಾ ಇಲ್ಲ ಅವಳಿಗೆ ಟಿಕ್ ಟಾಕ್ ಮಾಡ್ಲಿಕ್ಕೆ. ಆದ್ರೆ ಸ್ಕೂಲ್ಗೆ ಹೋಗಿ ಓದ್ಬೇಕು ಅನ್ನೋದು ತುಂಬಾ ಆಂಬಿಷನ್ ಇದೆ. ನಾನ್ ಕೇಳ್ತಾ ಇದೀನಿ, ಆ ಓದೋದು, ಈಗ ಟಿಕ್ ಟಾಕ್ ಮಾಡೋದು, ಈ ಡೈಲಾಗ್ ಹೊಡಿಯೋದು, ಇದ್ರ ಜೊತೆ ಬೇರೆ ಏನಾದ್ರು ಕಲ್ಚರಲ್ ಆಕ್ಟಿವಿಟೀಸ್ಗೆ ಏನಾದ್ರು ಮೂವ್ ಆಗಿದ್ದೀರಾ ನೀವು?
ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ ಸರ್. ಅಲ್ಲಿ ಸುರೇಶ್ ಸರ್ ಸಖತ್ತಾಗಿ ಹೇಳ್ಕೊಡ್ತಾರೆ. ಸ್ಟೇಟ್ ಲೆವೆಲ್ಗೆಲ್ಲ ಹೋಗಿದ್ದೀನಿ. ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಎಲ್ಲ ತಗೊಂಡಿದ್ದೀನಿ ಸರ್.
ಓ ಸಬಾಷ್ ರೀ, ಈ ಕಲಾವಿದೆ ನಾನು ಬರೀ ಟಿಕ್ ಟಾಕ್ ಇಂದ ಫೇಮಸ್ ಅನ್ಕೊಂಡೆ, ಸ್ಟೇಟ್ ಲೆವೆಲ್ ಚಾಂಪಿಯನ್ ಕೂಡ ಡ್ಯಾನ್ಸ್ ಅಲ್ಲಿ. Thanks a lot ಅವ್ರ ಅಪ್ಪ ಅಮ್ಮಂಗೆ, ನಿಮ್ಗಲ್ಲ, ನಿಮ್ಮ ಅಪ್ಪ ಅಮ್ಮಂಗೆ thanks a lot ನಾನು ಹೇಳ್ತಾ ಇದೀನಿ. ಸೂಪರ್, ಇಂಥ ಮಗಳಿಗೆ ಜನ್ಮ ಕೊಟ್ಟು ಅವ್ರ ತಾಯಿ ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ತಂದೆ ತಾಯಿಗಳು ಒಳ್ಳೆ ಫೇಮಸ್ ಆಗ್ಲಿ, ಅವ್ರ ತಂದೆ ತಾಯಿಗೆ ಒಳ್ಳೆ ಹೆಸರು ಬರ್ಲಿ, ತಂದೆ ತಾಯಿ ಜೋ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ತಾ. ಅಲ್ಲ, ಚೋಟ್ ಉದ್ದ ಇದೆಯಾ ನೀನು, ಇಷ್ಟೆಲ್ಲ ಡೈಲಾಗ್ ಹೊಡಿತೀಯಲ್ಲ, ಈ ಓದ್ ಬರೀ ಡೈಲಾಗ್ ಹೊಡಿಯೋದ್ರಲ್ಲೇ ಮುಳ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ, ನೀನು ಓದ್ತಾ ಇಲ್ವಾ?
ಓದುತ್ತೀನಿ, ಡಬ್ಸ್ಮ್ಯಾಶ್ ಮಾಡ್ತೀವಿ.
ಹೌದಾ, ಓದ್ತೀಯಾ, ಡಬ್ ಸ್ಮ್ಯಾಶ್ ಮಾಡ್ತೀಯಾ, ಡಬ್ ಸ್ಮ್ಯಾಶ್ ಜೊತೆ ಓದ್ತೀಯಾ, ನೀವು ಇಷ್ಟೆಲ್ಲ ಮಾಡ್ತೀರಾ ಅಲ್ವಾ? ಯಾರಿಗೆ ಆದ್ರೂ ಒಬ್ಬ ಹೀರೋ ಅಥವಾ ಹೀರೋಯಿನ್ ತುಂಬಾ ಇಷ್ಟ ಇರ್ತಾಳೆ, ನಿಮ್ಗೆ ಯಾರು ಇಷ್ಟ?
ಯಶ್ ಸರ್.
ಯಶ್ ಅವರು, ರಾಕಿಂಗ್ ಸ್ಟಾರ್ ಯಶ್ ನಿಮ್ಗೆ ತುಂಬಾ ಇಷ್ಟ. ಎಸ್ ನೋಡ್ರಿ, ರಾಕಿಂಗ್ ಸ್ಟಾರ್ ಯಶ್ ಎಲ್ಲರಿಗೂ ಇಷ್ಟ ಆಗ್ತಾ ಇದಾರೆ. ಅವ್ರು ಮಾಡ್ತಿರುವಂತ ಇತ್ತೀಚೆಗೆ ರಿಲೀಸ್ ಆದ K G F movie super ಆಗಿ ಡೂಪರ್ ಆಗಿ ಹಿಟ್ ಆಗಿದೆ. ಸೊ ಅದೇ ತರ ಅವರು ಬೆಳಿಲಿ, ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳು ಕೊಡ್ಲಿ. ನೋಡೋದ ಪಾಪುಗಳಿಗೆ ರಾಕಿಂಗ್ ಸ್ಟಾರ್ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ ಅವ್ರ ಡೈಲಾಗ್ ಏನಾದ್ರು ಹೇಳುತ್ತಾ ಕೇಳೋಣ. ಮೇಡಮ್ ಅವರೇ, ನಿಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಯಾವ್ದಾದ್ರು ಡೈಲಾಗ್ ಗೊತ್ತಾ? ಇಷ್ಟ ಅನ್ಬಿಟ್ರೆ ಸಾಕಲ್ಲ,
ಹೇಳ್ ಹೇಳ್ತೀವಿ.
ಹೇಳ್ತೀರಾ? ಬರೀ ಇಷ್ಟ ಅಲ್ಲ, ಡೈಲಾಗು ಗೊತ್ತು ಅವ್ರದ್ದು.
ಅವರಪ್ಪ ನನಗೆ ಮಾವ, ನಾ ನಿಮ್ಮೆಲ್ಲರಿಗೂ ಬಾವ. ನಿನ್ ಮಕ್ಕಳ್ ಚೆನ್ನಾಗಿ ನೋಡ್ಕೊಳ್ಳೋ.
ಓಕೆ ಓಕೆ ಓಕೆ, ತಕ್ಕ ಮಟ್ಟಿಗೆ ಚೆನ್ನಾಗಿ ನೋಡ್ಕೋತೀನಿ. ಲೇ ಅಂತವ ನೋಡ, ನಮಗೆ ನಮ್ಮ ಡೈಲಾಗ್ ಕೊಡ್ಬಿಟ್ಲು. ಓಕೆ, ಒಳ್ಳೆ ಕಲಾವಿದೆ. ಇಂಥ ಕಲಾವಿದೆ ನಿಜವಾಗ್ಲೂ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು. ಸೀರಿಯಲ್ಲು, ಹಲವಾರು ರಿಯಾಲಿಟಿ ಶೋಗಳು ಬರ್ತಾ ಇದೆ. ಇಂಥ ಕಲಾವಿದೆಗಳನ್ನ ಎಲ್ಲರೂ ಗುರುತಿಸ್ಬೇಕು. ಗುರುತಿಸಿ ಮೈಸೂರಿನ ಕಲಾವಿದರು ಅಂದ್ರೆ ಏನು ಸಾಮಾನ್ಯನ? ನಮ್ಮ ಚಾಲೆಂಜರ್ ದರ್ಶನ್, ಅದಕ್ಕಿಂತ ಮುಂಚೆ ವಿಷ್ಣುವರ್ಧನ್ ಸರ್, ಎಲ್ಲರೂ ಮೈಸೂರಿಂದನೇ ಹೋಗಿರೋರು. ಸೊ ಈ ಪ್ರತಿಭೆನೂ ಕೂಡ ಮೈಸೂರು ನಂಜನಗೂಡು ಆಗಿರೋದ್ರಿಂದ ಸೊ ಒಳ್ಳೆ ಪ್ರತಿಭೆ ಅನ್ಸುತ್ತೆ. ಕಿಸ್ ಮೂವಿ ಸಾಂಗ್ ಹೇಳ್ತಾರಂತೆ, ನೀವು ನನಗೆ ಕಿಸ್ ಕೊಡಲ್ವಾ?
ಸೊ ಸರ್, ನೀವು ನನ್ಗೆ ಇನ್ನೂ ಮದ್ವೆನೇ ಆಗಿಲ್ವಲ್ಲ ಸರ್.
ಸಬಾಷ್, ಈಗ ಮದುವೆ ಆದ್ರೆ ಮಾತ್ರ ಕಿಸ್ ಕೊಡೋದಂತೆ ನೋಡಿ. ಆಯ್ತು ಮಾಡಮ್ಮ, ಪರವಾಗಿಲ್ಲ, ನಾನು ಬೇರೆಯವ್ರನ್ನ ಮದುವೆ ಆಯ್ತೀನಿ, ನಿನ್ನಾಗಲ್ಲ ನೀನ್ ಅಂತ ನೀನು ಫುಲ್ ಗೈಯಾಳಿ. ಈಗ ಒಂದ್ ಕಿಸ್ ಮೂವಿ ಸಾಂಗ್ ಹೇಳ್ಬೇಕು ಅನ್ಕೊಂಡಿದೀರಾ. ಎ ಪಿ ಅರ್ಜುನ್ ಅವರು ನಿರ್ಮಾಣ ಮಾಡ್ತಾ ಇರುವಂತ ಹೊಸ ಮೂವಿ ಕಿಸ್ ಅಂತ ಹೇಳ್ಬಿಟ್ಟು. ಸೊ ಅವ್ರ ಎ ಪಿ ಅರ್ಜುನ್ ಅವರ ಫ್ಯಾನ್ ಬೇರೆ ಇವಳು. ಸೊ ಅದನ್ನ ಯಶ್ ಅವರೇ ರಿಲೀಸ್ ಮಾಡಿರೋದ್ರಿಂದ ನೋಡಿ, ಯಶ್ ಏನ್ ಮಾಡಿದ್ರು ಅದು ನಮ್ದೇ ಸಾಂಗ್ ಅನ್ನೋ ರೀತಿ ಇರ್ತಾರೆ ಅಲ್ವೇನ್ರಿ?
ಹೌದು ಸರ್.
ಓಕೆ, ಯಶ್ ಅವರು ರಿಲೀಸ್ ಮಾಡಿರುವಂತ ನೀನೇ ಮೊದಲು ಸಾಂಗ್ ಹೇಳ್ತೀರಾ, ಯಾವ್ದು ಹೇಳ್ತೀರಾ?
ನೀನೇ ಮೊದಲು ನೀನೇ ಕೊನೆ, ಬೇರೆ ಯಾರು ಬೇಡ ನನಗೆ, ಉಸಿರು ಇರುವ ಕೊನೆಯವರೆಗೂ ಇರಲೇಬೇಕು ನನ್ನ ಜೊತೆಗೆ, ನನ್ನನ್ನು ಪ್ರೀತಿಸೋ ಒಂದು ಬಾರಿ, ನಿನ್ನೆಲ್ಲ ಪ್ರೀತಿಯ ನನಗೆ ತೋರಿ.
ಸಖತ್ತಾಗಿ ಹೇಳಿದ್ರು. ನೀವು ಅಮ್ಮ ಅಥವಾ ನಿಮ್ಮ ಅಪ್ಪ ಏನಾರ ಇನ್ನೊಂದ್ ಚೂರು ಪ್ರೋತ್ಸಾಹ ಜಾಸ್ತಿ ಕೊಟ್ಬಿಟ್ರೆ ಇವಳು ದೊಡ್ಡ ಸಿಂಗರ್ ಕೂಡ ಆಗ್ಬಲ್ಲೆ ಅಲ್ವಾ? ಸಿಂಗರ್ ಆಗ್ತೀರಾ? ಸಿಂಗರ್ ಆಗಕ್ಕೆ ಇಷ್ಟ ನಿಮ್ಗೆ?
ಹೌದು ಸರ್.
ಎಸ್, ಸಿಂಗರ್ ಆಗಕ್ಕೂ ಇಷ್ಟ. ಹಾಸಿನಿ ಅವರೇ, ನೀವು ಆಕ್ಟಿಂಗ್ ಮಾಡ್ತೀರಾ, ಡಬ್ ಸ್ಮ್ಯಾಶ್ ಮಾಡ್ತೀರಾ, ಮತ್ತೆ ಇನ್ನೊಂದು ಎಲ್ಲಾ ಹೀರೋಗಳನ್ನ ನೀವು ಇಷ್ಟಪಡ್ತೀರಾ, ಸಾಂಗ್ ಕೂಡ ಹೇಳ್ತೀರಾ, ಖುಷಿ ಆಗ್ತದೆ ನೋಡೋ ಜನಕ್ಕೂ ಮತ್ತೆ ಅವ್ರವ್ರ ಮನೆಯಲ್ಲೂ ಇದೇ ತರ ಪ್ರತಿಭೆಗಳು ಹುಟ್ಟು ಹುಟ್ಟಬೇಕು, ಇದೇ ತರ ಪ್ರತಿಭೆ, ಇದೇ ತರ ಮಕ್ಕಳು ನಮಗೂ ಬರ್ಬೇಕು ಅನ್ನೋ ಆಸೆ ಅವ್ರಿಗೆ ಹುಡ್ತಾ ಇರ್ತದೆ. ಬಟ್ ಯಾರ್ ಖುಷಿಗೋಸ್ಕರ ಇಷ್ಟೆಲ್ಲ ಮಾಡ್ತೀರಾ?
ಹುಟ್ಟಿದ್ರೆ ತಾಯಿ ಸಂತೋಷ ಪಡ್ತಾಳೆ ಸರ್, ಬೆಳೆದ್ರೆ ತಂದೆ ಸಂತೋಷ ಪಡ್ತಾನೆ ಸರ್. ಈ ತರ ಆಕ್ಟಿಂಗ್ ಮಾಡಿದ್ರೆ ಜನರು ಖುಷಿ ಪಟ್ಟು ಚಪ್ಪಾಳೆ ಹೊಡಿತಾರೆ. Thanks a lot. ಹಾಗೂ ನಿಮ್ಗೂ ಕೂಡ thanks a lot. I T V ನ್ಯೂಸ್ನ ನೋಡ್ತಾ ಇರೋ ಎಲ್ಲ ಜನಕ್ಕೂ ನಮಸ್ಕಾರಗಳು.
ಎಸ್, ಇದೇ ತರ ಎಲೆಮರೆ ಕಾಯಿ ಕಾರ್ಯಕ್ರಮನ ನಾವು ಈಗ ಮುಕ್ತಾಯ ಮಾಡ್ತಾ ಇದೀವಿ.